ನೋಡೋಣ, ಕಾದು ನೋಡಬೇಕಲ್ಲ. ಅವರು ನಿರೀಕ್ಷೆ ಮಾಡಿದ್ದು ನಾನ್ನೂರು ಬರುತ್ತೆ ಅಂತ ಹೇಳ್ಕೊತಾ ಇದ್ದರು. ಆದರೆ ಇವತ್ತು ಸುಮಾರು ಅರವತ್ತು ಅರವತ್ತೈದು ಸೀಟ್ಗಳು ಕಡಿಮೆ ಆಗಿದೆ. ಅಂದರೆ ಅರ್ಥ ಜನ ಎಲ್ಲೋ ಒಂದು ಕಡೆ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಕೂಡ ವೋಟ್ ಶೇರು ನಮ್ಮದು ಜಾಸ್ತಿ ಆಗಿದೆ, ರಾಜ್ಯ ಮಟ್ಟದಲ್ಲೂ ಆಗಿದೆ, ರಾಷ್ಟ್ರ ಮಟ್ಟದಲ್ಲೂ ಆಗಿದೆ. ಅದನ್ನು ನೋಡಿದರೆ, ಗಮನಿಸಿದರೆ ಎಲ್ಲೋ ಒಂದು ಕಡೆ ಅವರಿಗೆ ಸೆಟ್ ಬ್ಯಾಕ್ ಆಗಿದೆ. ಅವರು ನಿರೀಕ್ಷಿಸಿದ ಮಟ್ಟಕ್ಕೆ ಅಂತೂ ಆಗಿಲ್ಲ ಅವರಿಗೆ. ನಮಗೆ ನಾವು ನಿರೀಕ್ಷಿಸಿದ ಮಟ್ಟದ್ದು ಇನ್ನೂ ಕೂಡ ಆಗಬೇಕಾಗಿತ್ತು. ಅದು ಸ್ವಲ್ಪ ನಮಗೆ ಒಂದಿಷ್ಟು ಫೈನ್ ಟ್ಯೂನಿಂಗ್ ಮಾಡ್ಕೋಬೇಕಾಗಿತ್ತು. ಮುಂದಿನ ದಿನದಲ್ಲಿ ಮಾಡ್ಕೊಳ್ತೀವಿ.
ಸರ್, ಇದು ಡಿ ಸಿ ಎಂ ಹುದ್ದೆ ಸೃಷ್ಟಿಯಾಗುತ್ತೆ, ಪರಮೇಶ್ವರ್ ಅವರ ಹೆಸರು ಮತ್ತೆ ಮುನ್ನಡೆಗೆ ಬಂದಿದೆ.
ಅಲ್ಲ, ಇದು ಇದು
ಇವತ್ತು ಮಾಧ್ಯಮಗಳಲ್ಲೆಲ್ಲ ಚರ್ಚೆ.
ಯಾವುದಕ್ಕೆ ಗೊತ್ತಿಲ್ಲ, ನಾನು ನನ್ನ ನನ್ನ ಗಮನದಲ್ಲಿಲ್ಲ ಅದು.
D C M D C M
ಅಲ್ಲ, ಈ
ತಮ್ಮ ಹೆಸರೇ ಅದರಲ್ಲಿ ಮುಂಚೂಣಿಯಲ್ಲಿದೆ ಅನ್ನುವ ಅಭಿಪ್ರಾಯ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚ್ ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚಿವರ ತಲೆದಂಡ ಏನಾದರೂ ಆಗುತ್ತೆ ಯಾರದ್ದಾದ್ರು?
ಆ ಯಾವ ಡಿಬ್ಯಾಕಲ್ಲು?
ಅಂದ್ರೆ ಈಗ ಪೋಲ್ ಸೋತಿದ್ರಿಂದ ಅಲ್ಲ, ಈಗ ನೀವು ನೀವು ನಿರೀಕ್ಷೆ ಹದಿನೈದು ಇಪ್ ಹದಿನೈದರಿಂದ ಇಪ್ಪತ್ತು ಅಂತ ಹೇಳಿದ್ದು ಗ್ಯಾರಂಟಿ, ಅದು ಅದು ಸರಿ.
ಎಲ್ಲಿ ಡಿಬ್ಯಾಕಲ್ ಆಗಿದೆ? ಅಲ್ಲ, ಯಾರು ಹೇಳಿದರು ನಿಮಗೆ ಡಿಬ್ಯಾಕಲ್ ಆಗಿದೆ ಅಂತ? ಇಲ್ಲ ಅಲ್ಲ, ನಾವು ಒಂದರಿಂದ ಒಂಬತ್ತಕ್ಕೆ ಹೋಗಿದ್ದೀವಲ್ಲ.
ಆದ್ರೆ ನೀವು ಇಪ್ಪತ್ತು ಇಪ್ಪತ್ತು ನಿರೀಕ್ಷೆಯಲ್ಲಿದ್ದಾಗ
ಹೌದು, ಅದು ಡಿಬ್ಯಾಕಲ್ ಅಂತ ಅನ್ಸೋಲ್ಲಲ್ಲ. ಇಲ್ಲ, ಅದು ನಿಮ್ಮ ವಿಶ್ಲೇಷಣೆ ಇರ್ಬೋದು,
ಮಂಜುನಾಥ್ ಮೆಕಡೇಮಿಯಾ ಕೃಷಿಯಲ್ಲಿ ಎಕರೆಗೆ ವರ್ಷಕ್ಕೆ ಇಪ್ಪತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ನಮಗೆ ಯಾವ ಡಿಬ್ಯಾಕಲ್ ಆಗಿಲ್ಲ. ಪರ್ಸೆಂಟೇಜ್ ಆಫ್ ವೋಟ್ ಶೇರ್ ಜಾಸ್ತಿ ಆಗಿದೆ. ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಗೆದ್ದಿದ್ದೇವೆ. ಆದ್ದರಿಂದ ನಮಗೆ ಒಳ್ಳೇದಾಗಿದೆ ವಿನಃ ನಾವು ಹೌದು ನಿರೀಕ್ಷೆ ನಮಗೆ ಇಪ್ಪತ್ತು ಇಪ್ಪತ್ತೆಂಟು ಗೆದ್ದಿಬೇಕು ಅಂತಿತ್ತು.
ನಿರೀಕ್ಷೆ
ನಮಗೆ ಇಪ್ಪತ್ತೆಂಟು ಗೆದ್ದಿಬೇಕು ಅಂತ ನಾವೆಲ್ಲ ಇಪ್ಪತ್ತು ಗೆದ್ದಿತೀವಿ ಅಂತಲೂ ಅಂದ್ಕೊಂಡಿದ್ವಿ. ನಿರೀಕ್ಷೆ ನಿರೀಕ್ಷೆ ಆದಷ್ಟು ಆಗೋದು. ಈಗ ನಾವು ಅವರಿಗೆ ಡಿಬ್ಯಾಕಲ್ ಆಗಲಿಲ್ವಾ Narendra Modi ಅವರಿಗೆ?
ಅದು ಅಲ್ಲ, ಸ್ಟೇಟ್ ಇದು ನಾವು
ನಾನು ನೋ ಅವ್ರದ್ದು ಹೇಳಿ ಅಲ್ಲ, ನಮ್ಮದೇ ಯಾಕೆ ಹೇಳ್ತೀರಿ ನೀವು? ನಾನ್ನೂರಕ್ಕೆ ಈಗ ಅವ್ರು ಎಷ್ಟಕ್ಕೆ ಬಂದಿದ್ದಾರೆ?
ಟೂ ಫಾರ್ಟಿ ಇನ್ನೂರ ನಲವತ್ತಕ್ಕೆ.
ಇನ್ನೂರ ನಲ್ವತ್ತಕ್ಕೆ ಬಂದಿದ್ದಾರೆ. ಅವರಿಗೆ ಡಿಬ್ಯಾಕಲ್ ಅಲ್ವಾ? ನಮ್ಮದೇನೇ ಯಾಕೆ ಹೇಳ್ತೀರಿ? ನೋಡೋಣ, ಕಾದು ನೋಡಬೇಕಲ್ಲ. ಅವರು ನಿರೀಕ್ಷೆ ಮಾಡಿದ್ದು ನಾನ್ನೂರು ಬರುತ್ತೆ ಅಂತ ಹೇಳ್ಕೊತಾ ಇದ್ದರು. ಆದರೆ ಇವತ್ತು ಸುಮಾರು ಅರವತ್ತು ಅರವತ್ತೈದು ಸೀಟ್ಗಳು ಕಡಿಮೆ ಆಗಿದೆ. ಅಂದರೆ ಅರ್ಥ ಜನ ಎಲ್ಲೋ ಒಂದು ಕಡೆ ಅವರನ್ನು ತಿರಸ್ಕಾರ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕಂದರೆ ನಮ್ಮ ಪರ್ಸೆಂಟೇಜ್ ಆಫ್ ವೋಟ್ ಕೂಡ ವೋಟ್ ಶೇರು ನಮ್ಮದು ಜಾಸ್ತಿ ಆಗಿದೆ, ರಾಜ್ಯ ಮಟ್ಟದಲ್ಲೂ ಆಗಿದೆ, ರಾಷ್ಟ್ರ ಮಟ್ಟದಲ್ಲೂ ಆಗಿದೆ. ಅದನ್ನು ನೋಡಿದರೆ, ಗಮನಿಸಿದರೆ ಎಲ್ಲೋ ಒಂದು ಕಡೆ ಅವರಿಗೆ ಸೆಟ್ ಬ್ಯಾಕ್ ಆಗಿದೆ. ಅವರು ನಿರೀಕ್ಷಿಸಿದ ಮಟ್ಟಕ್ಕೆ ಅಂತೂ ಆಗಿಲ್ಲ ಅವರಿಗೆ. ನಮಗೆ ನಾವು ನಿರೀಕ್ಷಿಸಿದ ಮಟ್ಟದ್ದು ಇನ್ನೂ ಕೂಡ ಆಗಬೇಕಾಗಿತ್ತು. ಅದು ಸ್ವಲ್ಪ ನಮಗೆ ಒಂದಿಷ್ಟು ಫೈನ್ ಟ್ಯೂನಿಂಗ್ ಮಾಡ್ಕೋಬೇಕಾಗಿತ್ತು. ಮುಂದಿನ ದಿನದಲ್ಲಿ ಮಾಡ್ಕೊಳ್ತೀವಿ.
ಸರ್, ಇದು ಡಿ ಸಿ ಎಂ ಹುದ್ದೆ ಸೃಷ್ಟಿಯಾಗುತ್ತೆ, ಪರಮೇಶ್ವರ್ ಅವರ ಹೆಸರು ಮತ್ತೆ ಮುನ್ನಡೆಗೆ ಬಂದಿದೆ.
ಅಲ್ಲ, ಇದು ಇದು
ಇವತ್ತು ಮಾಧ್ಯಮಗಳಲ್ಲೆಲ್ಲ ಚರ್ಚೆ.
ಯಾವುದಕ್ಕೆ ಗೊತ್ತಿಲ್ಲ, ನಾನು ನನ್ನ ನನ್ನ ಗಮನದಲ್ಲಿಲ್ಲ ಅದು.
D C M D C M
ಅಲ್ಲ, ಈ
ತಮ್ಮ ಹೆಸರೇ ಅದರಲ್ಲಿ ಮುಂಚೂಣಿಯಲ್ಲಿದೆ ಅನ್ನುವ ಅಭಿಪ್ರಾಯ.
ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ.
ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚ್ ಪೋಲ್ ಡಿಬ್ಯಾಕಲ್ಲಿಂದ ಏನಾದರೂ ಸಚಿವರ ತಲೆದಂಡ ಏನಾದರೂ ಆಗುತ್ತೆ ಯಾರದ್ದಾದ್ರು?
ಆ ಯಾವ ಡಿಬ್ಯಾಕಲ್ಲು?
ಅಂದ್ರೆ ಈಗ ಪೋಲ್ ಸೋತಿದ್ರಿಂದ ಅಲ್ಲ, ಈಗ ನೀವು ನೀವು ನಿರೀಕ್ಷೆ ಹದಿನೈದು ಇಪ್ ಹದಿನೈದರಿಂದ ಇಪ್ಪತ್ತು ಅಂತ ಹೇಳಿದ್ದು ಗ್ಯಾರಂಟಿ, ಅದು ಅದು ಸರಿ, ಆದ್ರೆ ನೀವು ಇಪ್ಪತ್ತು ಇಪ್ಪತ್ತು ನಿರೀಕ್ಷೆಯಲ್ಲಿದ್ದಾಗ
ಎಲ್ಲಿ ಡಿಬ್ಯಾಕಲ್ ಆಗಿದೆ? ಅಲ್ಲ, ಯಾರು ಹೇಳಿದರು ನಿಮಗೆ ಡಿಬ್ಯಾಕಲ್ ಆಗಿದೆ ಅಂತ? ಇಲ್ಲ ಅಲ್ಲ, ನಾವು ಒಂದರಿಂದ ಒಂಬತ್ತಕ್ಕೆ ಹೋಗಿದ್ದೀವಲ್ಲ. ಹೌದು, ಅದು ಡಿಬ್ಯಾಕಲ್ ಅಂತ ಅನ್ಸೋಲ್ಲಲ್ಲ. ಇಲ್ಲ, ಅದು ನಿಮ್ಮ ವಿಶ್ಲೇಷಣೆ ಇರ್ಬೋದು, ನಮಗೆ ಯಾವ ಡಿಬ್ಯಾಕಲ್ ಆಗಿಲ್ಲ. ಪರ್ಸೆಂಟೇಜ್ ಆಫ್ ವೋಟ್ ಶೇರ್ ಜಾಸ್ತಿ ಆಗಿದೆ. ಒಂದು ಸೀಟ್ ಇದ್ದಿದ್ದು ಒಂಬತ್ತು ಸೀಟ್ ಗೆದ್ದಿದ್ದೇವೆ. ಆದ್ದರಿಂದ ನಮಗೆ ಒಳ್ಳೇದಾಗಿದೆ ವಿನಃ ನಾವು ಹೌದು ನಿರೀಕ್ಷೆ ನಮಗೆ ಇಪ್ಪತ್ತು ಇಪ್ಪತ್ತೆಂಟು ಗೆದ್ದಿಬೇಕು ಅಂತಿತ್ತು.
ನಿರೀಕ್ಷೆ
ನಮಗೆ ಇಪ್ಪತ್ತೆಂಟು ಗೆದ್ದಿಬೇಕು ಅಂತ ನಾವೆಲ್ಲ ಇಪ್ಪತ್ತು ಗೆದ್ದಿತೀವಿ ಅಂತಲೂ ಅಂದ್ಕೊಂಡಿದ್ವಿ. ನಿರೀಕ್ಷೆ ನಿರೀಕ್ಷೆ ಆದಷ್ಟು ಆಗೋದು. ಈಗ ನಾವು ಅವರಿಗೆ ಡಿಬ್ಯಾಕಲ್ ಆಗಲಿಲ್ವಾ Narendra Modi ಅವರಿಗೆ?
ಅದು ಅಲ್ಲ, ಸ್ಟೇಟ್ ಇದು
ನಾನು ನೋ ಅವ್ರದ್ದು ಹೇಳಿ ಅಲ್ಲ, ನಮ್ಮದೇ ಯಾಕೆ ಹೇಳ್ತೀರಿ ನೀವು? ನಾನ್ನೂರಕ್ಕೆ ಈಗ ಅವ್ರು ಎಷ್ಟಕ್ಕೆ ಬಂದಿದ್ದಾರೆ?
ಟೂ ಫಾರ್ಟಿ ಇನ್ನೂರ ನಲವತ್ತಕ್ಕೆ.
ಇನ್ನೂರ ನಲ್ವತ್ತಕ್ಕೆ ಬಂದಿದ್ದಾರೆ. ಅವರಿಗೆ ಡಿಬ್ಯಾಕಲ್ ಅಲ್ವಾ? ನಮ್ಮದೇನೇ ಯಾಕೆ ಹೇಳ್ತೀರಿ?